Yes bank ಬೆನ್ನಲ್ಲೇ ಫೋನ್ ಪೇ ಕೂಡ ಶಾಕ್ಗೆ ಒಳಗಾಗುವಂತಹ ವಿಚಾರ ಇದು. ಯಾಕಂದ್ರೆ ಫೋನ್ ಪೇ ವಹಿವಾಟು ಕೂಡ ಬಂದ್ ಆಗಿದೆ. ವ್ಯಾಲೆಟ್ ಅಲ್ಲಿ ಹಣ ಇಟ್ಟವರಿಗೆ ಈಗ ಸಂಕಷ್ಟ ಎದುರಾಗಿದೆ. ನೀವು ಗಮನಿಸ್ತಾ ಇದ್ದೀರಾ, ಒಂದೊಂದೇ ಬ್ಯಾಂಕ್ಗೆ ವಿಚಾರಕ್ಕೆ ಸಂಬಂಧಪಟ್ಟಂತಾಗೆ ಕೆಲವೊಂದು ಆಪ್ಗಳಾಗಿರ್ಬೋದು, ಕೆಲವೊಂದು bank ವ್ಯವಹಾರದ ವಿಚಾರಗಳಾಗಿರ್ಬೋದು, ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಈಗ ಆತಂಕಕ್ಕೆ ಕಾರಣ ಆಗಿದೆ. ಯಾರ್ಯಾರು ಫೋನ್ ಪೇ ವ್ಯಾಲೆಟ್ ಅಲ್ಲಿ ದುಡ್ಡು ಇಟ್ಟಿದ್ದೀರೋ ಅವರಿಗೆ ಈಗ ಸಂಕಷ್ಟ ಎದುರಾಗಿದೆ. ಫೋನ್ ಪೇ ವ್ಯಾಲೆಟ್ ಸಮಸ್ಯೆಗೆ ಸಿಇಒ ವಿಷಾದವನ್ನ ವ್ಯಕ್ತಪಡಿಸಿದ್ದಾರೆ. ವಿಷಾದ ಅಂತ ಹೇಳಿದ್ದಾರೆ PhonePe C E O Sameer Nigam. PhonePe banking partner Yes Bank ನ ಬ್ಯಾಂಕಿಂಗ್ ಪಾರ್ಟ್ನರ್ ಕೂಡ ಹೌದು, ಆದ್ರೆ ಇದೀಗ ಫೋನ್ ಪೇ ಅಲ್ಲೂ ಕೂಡ ವರ್ಕ್ ಆಗ್ತಿಲ್ಲ. ಏನೋ ಹುಬ್ಬಳ್ಳಿಯಲ್ಲಿ yes bank ಗ್ರಾಹಕರು ಸಾಕಷ್ಟು ಸಂಕಷ್ಟವನ್ನು ಎದುರಿಸಿದ್ದಾರೆ. ಹಾಗಾದ್ರೆ ಅಲ್ಲಿ ಅವರ ಸಂಕಷ್ಟ ಯಾವ ರೀತಿ ಆಗಿದೆ ಅನ್ನೋದ್ರ ಬಗ್ಗೆ ನಮ್ಮ ರಿಪೋರ್ಟರ್ ಪರಶುರಾಮ್ ವಿವರಿಸಿದ್ದಾರೆ, ನೋಡೋಣ.
ಆರ್ ಬಿ ಐ ಆರ್ಥಿಕ ನಿರ್ಬಂಧವನ್ನ ವಿಧಿಸಿರುವಂತಹ ಕಾರಣದಿಂದಾಗಿ ಎಸ್ ಬ್ಯಾಂಕ್ನ ಗ್ರಾಹಕರಲ್ಲಿ ಆತಂಕ ಮನೆ ಮಾಡಿದೆ. ನಾವೀಗ ಹುಬ್ಬಳ್ಳಿಯ ಕ್ಲಬ್ ರಸ್ತೆಯಲ್ಲಿರುವಂತಹ ಎಸ್ ಬ್ಯಾಂಕ್ನ ಶಾಖೆ ಎದುರುಗಡೆ ಇದ್ದೀವಿ. ಇಲ್ಲಿ ಈಗಾಗಲೇ ಸಾಕಷ್ಟು ಜನರಿಗೆ ಏನು bank ಸೂಪರ್ ಸೀಡ್ ಆಗಿದೆ ಅನ್ನುವಂತಹ ವಿಚಾರ ತಿಳಿತಾ ಇದ್ದಂತೆ ನೂರಾರು ಸಂಖ್ಯೆಯಲ್ಲಿ ಗ್ರಾಹಕರು ಬ್ಯಾಂಕ್ನತ್ತ ದೌಡಾಯಿಸ್ತಾ ಇದ್ದಾರೆ. ತಾವು ಏನು ಬ್ಯಾಂಕ್ನಲ್ಲಿ ಹಣವನ್ನು ಡಿಪಾಸಿಟ್ ಇಟ್ಟಿದ್ರು, ಜೊತೆಗೆ ಕೆಲವೊಬ್ಬರದು ಸ್ಯಾಲರಿ ಅಕೌಂಟ್ ಕೂಡ ಇದೇ ಬ್ಯಾಂಕ್ನಲ್ಲಿದೆ. ಹೀಗಾಗಿ ಆ ಹಣವನ್ನ ಪಡೆದುಕೊಳ್ಳಲಿಕ್ಕೆ ಸರದಿ ಸಾಲಿನಲ್ಲಿ ನಿಂತ್ಕೊಂಡಿದ್ದಾರೆ. ಆ, ಈಗಾಗಲೇ ಏನು bank ಕೂಡ ಸ್ಪಷ್ಟನೆ ನೀಡಿರುವ ಪ್ರಕಾರ ಒಬ್ಬರಿಗೆ ಒಂದು ಅಕೌಂಟ್ನಿಂದ ಐವತ್ತು ಸಾವಿರ ರೂಪಾಯಿಯನ್ನ ಮಾತ್ರ ಕೊಡಲಾಗುವುದು ಅಂತ ಹೇಳಿದ್ದಾರೆ. ಇದು ಒಂದು ತಿಂಗಳವರೆಗೂ ಕೇವಲ ಐವತ್ತು ಸಾವಿರ ರೂಪಾಯಿ ಮಾತ್ರ ಕೊಡಲಾಗ್ತಾ ಇರುವುದರಿಂದ ಸಾಕಷ್ಟು ಅಡಚಣೆ ಇರುವಂತವರು, ಹಣಕಾಸಿನ ಅವಶ್ಯಕತೆ ಇರುವಂತವರಿಗೆ ಸಮಸ್ಯೆಯಾಗಿ ಪರಿಗಣಿಸ್ತಾ ಇದೆ. ಇನ್ನೊಂದೆಡೆ ಎಸ್ ಬ್ಯಾಂಕ್ನ ಯಾವುದೇ ಎ ಟಿ ಎಂಗಳಲ್ಲೂ ಕೂಡ ಹಣದ ಲಭ್ಯತೆ ಇಲ್ಲ. ಇನ್ನೊಂದೆಡೆ ಎಸ್ ಬ್ಯಾಂಕ್ನ ಕಾರ್ಡ್ಗಳನ್ನ ಬಳಸಿ ಯಾವುದೇ ಬ್ಯಾಂಕಿನ ಎ ಟಿ ಎಂಗಳಿಗೂ ಕೂಡ ಹೋದ್ರೂ ಹಣ ಸಿಗ್ತಾ ಇಲ್ಲ. ಇದು ಗ್ರಾಹಕರನ್ನ ಮತ್ತಷ್ಟು ಚಿಂತೆಗೀಡು ಮಾಡಿದೆ. ಈಗಾಗಲೇ ಹಣ ಪಡೆದಂತಹ ಒಬ್ಬ ಗ್ರಾಹಕರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನೇ ಮಾತಾಡ್ತೀನಿ. ಸರ್ ಹೇಳ್ರಿ, ನಿಮ್ದು ಎಷ್ಟು ಹಣ ಇದು ಬ್ಯಾಂಕ್ ನಲ್ಲಿ ಇತ್ತು, ಈಗ ಎಷ್ಟು ಬಂದಿದೆ ಅಂತ?
ಸರ್, ನಮ್ಗೆ ಅರವತ್ತೈದು ಸಾವಿರ ರೂಪಾಯಿ ಡಿಪಾಸಿಟ್ ಇತ್ತು ನಮ್ದು. ನಮ್ಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಅವರು. ಇನ್ನೂ ಉಳಿದ ಹದಿನೈದು ಸಾವಿರ ರೂಪಾಯಿ ಒಂದು ತಿಂಗಳು ಬಿಟ್ಟು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ bank ಎಲ್ಲಿವರೆಗೆ ಇರ್ತದೋ ಗೊತ್ತಿಲ್ಲ. ಆಮೇಲೆ ಸೂಪರ್ ಸೀಡ್ ಅಂತ ಆಲ್ರೆಡಿ ಇವತ್ತು ಮಾಧ್ಯಮದಲ್ಲಿ ಬಂದಿದೆ, ಪೇಪರ್ನಲ್ಲಿ ಬಂದಿದೆ. ಸೊ ನಾಳೆ ಬೆಳಗ್ಗೆ ಅವ್ರು ದುಡ್ಡು ಕೊಡ್ತಾರೋ ಇಲ್ಲ ಅಂದ್ರೆ ಯಾವ ಶ್ಯೂರಿಟಿ ನಮ್ಗೆ ಗ್ಯಾರಂಟಿನೇ ಇಲ್ಲ. ಆಮೇಲೆ ನಾಳೆ ಬ್ಯಾಂಕ್ನವ್ರು ಅವರೇ ಇರ್ತಾರೋ ಇಲ್ಲ ಗೊತ್ತಿಲ್ಲ. ಸೊ ಇವತ್ತು ಮಾತ್ರ ಎಲ್ಲರೂ ಇದ್ದಾರೆ ಅನ್ನಕ್ಕೆ ಅವರು ಇವತ್ತೇ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ದುಡ್ಡು ಎಲ್ಲಿವರೆಗೆ ಇರ್ತೋ ಅಲ್ಲಿವರೆಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ದುಡ್ಡು ಆದ್ಮೇಲೆ ಏನ್ ಮಾಡ್ತಾರೋ ಅದು ನಮ್ಗೆ ಇದಾಗಲ್ಲ. ಆಮೇಲೆ ನಮಗೂ ಒಂದು ಯಾವುದೇ ತರದ ಇನ್ಸ್ಟ್ರಕ್ಷನ್ ಇಲ್ಲ. ಸೊ ಬೇರೆ ಬ್ಯಾಂಕಿಗೆ ಇದು ಆಗಿದೆ ಅಥವಾ ಏನದು ಸೂಪರ್ ಸೀಡ್ ಅಂತ ಅಂದ್ಮೇಲೆ ಮುಗಿದೋಯ್ತು, ಅದು ಸೂಪರ್ ಸೀಡ್ ಆಗಿಬಿಡ್ತಾರೆ, ಡಿಬಾರ್ ಆದಂಗೆ ಅದು ಆಕ್ಚುಲಿ ಸದ್ಯಕ್ಕೆ ಇವಾಗ. ಆಮೇಲೆ ಮುಂದೆ ಏನು ಅವ್ರ ಇನ್ಸ್ಟ್ರಕ್ಷನ್ ಬ್ಯಾಂಕ್ನವ್ರು ಏನು ಹೇಳ್ತಾರೆ ಅಂದ್ರೆ ನಮ್ಗೆ ಏನು ಗೊತ್ತೇ ಇಲ್ಲ. ಐದು ಗಂಟೆವರೆಗೂ ನಾವು ಏನು ಹೇಳಲಿಕ್ಕಾಗಲ್ಲ, ಎಲ್ಲಿವರೆಗೆ ಇರುತ್ತಂತ ಅವ್ರಿಗೆ ಒಂದು ಕ್ಲಾರಿಟಿನೇ ಇಲ್ಲ, ಅವ್ರಿಗೆ ಕ್ಲಾರಿಟಿ ಇಲ್ಲ, ಬ್ಯಾಂಕ್ನವರಿಗೆ ಒಂದು ಕ್ಲಾರಿಟಿ ಇಲ್ಲ ಯಾರಿಗೂ. ಸೊ ಇಲ್ಲ ನಿಮ್ಗೆ ದುಡ್ಡು ಒಂದು ತಿಂಗಳು ಬಿಟ್ಟು ಕೊಡ್ತೀವಿ ಅಂತಾರೆ. ಯಾವ bank ಇರ್ತದ, ಏನ್ ಇರ್ತದ, ಇದು ಸೂಪರ್ ಸೀಡ್ ಯಾವಾಗ ಇದೇ ಮಂತ್ ತರ್ಟಿ ಫಸ್ಟ್ ಕ್ಲೋಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಮುಂದೇನು ಅವ್ರಿಗೆ ಇನ್ಸ್ಟ್ರಕ್ಷನ್ ಇಲ್ಲ. ಸೊ ಅವರು ಅದೇ ರೀತಿನ ಕ್ಲಾರಿಟಿ ಏನೂ ಹೇಳ್ತಾ ಇಲ್ಲ. So R T G S ಮಾಡ್ತಾರೆ, ಅದು ಇಲ್ಲ ಅಂತಾರೆ. ಸೊ ಐವತ್ತು ಸಾವಿರ ರೂಪಾಯಿ ಮಾತ್ರ ಕೊಡೋ ಅಂತ ನಮ್ಗೆ ಇನ್ಸ್ಟ್ರಕ್ಷನ್ ಬಂದಿದೆ. ಐವತ್ತು ಸಾವಿರ ರೂಪಾಯಿ ಕೊಡಿದೆ, ಇನ್ನು ಉಳಿದ ಅಮೌಂಟ್ ಇನ್ನೂ ಒಂದು ತಿಂಗಳು ಬೇಕಂತ ಹೇಳಿದ್ರೆ ಆ ತಿಂಗಳಿಗೆ ಏನು ಗ್ಯಾರಂಟಿ ಕೊಡ್ತೀರ ಅಂದ್ರೆ ಅದಕ್ಕೆ ಏನು ನಮ್ಗೆ ಅಥರೈಸೇಷನ್ ಕೊಡ್ತಾ ಇಲ್ಲ ಅವರು. ಸೊ ಮುಂದೆ ಯಾವ ರೀತಿ ನಮ್ಗೆ ಏನು ಗೊತ್ತಾಗ್ತಾ ಇಲ್ಲ ಅಂತೇಳಿ ವಿನಂತಿ.
ಒಟ್ಟಾರೆಯಾಗಿ ಬ್ಯಾಂಕ್ನ ಗ್ರಾಹಕರು ಮತ್ತು ಸಿಬ್ಬಂದಿ ಕೂಡ ಸಾಕಷ್ಟು ಗೊಂದಲದಲ್ಲಿರುವುದು ಕಂಡು ಬರ್ತಾ ಇದೆ. ಹೀಗಾಗಿ ಸರ್ಕಾರ ಒಂದು ಸ್ಪಷ್ಟನೆಯನ್ನು ನೀಡಿ ಗ್ರಾಹಕರ ಆತಂಕವನ್ನ ದೂರ ಮಾಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಪರಶುರಾಮ್ ತಹಶೀಲ್ದಾರ್, News eighteen Kannada, Hubballi.
ಏನೋ ಈ ಒಂದು ಆತಂಕದ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆ ಎಸ್ ಬಿ ಎಂ ನ ಮಾಜಿ ನಿರ್ದೇಶಕರಾಗಿರುವಂತಹ ಲಕ್ಷ್ಮೀಶ್ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ಲಕ್ಷ್ಮೀಶ್ ಅವರೇ, ಈಗ ಯಾವುದೇ ರೀತಿಯಾದಂತಹ ಬ್ಯಾಂಕ್ಗಳು ಇಂತಹ ಪರಿಸ್ಥಿತಿ ಬಂದಾಗ ಗ್ರಾಹಕರು ಆತಂಕಕ್ಕೆ ಒಳಗಾಗೋದು ಸಹಜ. ಜೊತೆಗೆ ಏನಾಗುತ್ತೆ ಏನು ಯಾರಿಗೂ ಕೂಡ ಸರಿಯಾದ ಮಾಹಿತಿ ಸಿಗೋದಿಲ್ಲ. ಯಾವ ಸಂದರ್ಭದಲ್ಲಿ ಇಂತಹ ಘಟನೆಗಳು ನಡೆಯುತ್ತೆ, bank ವ್ಯವಹಾರ ಸುಸ್ಥಿತಿಯಲ್ಲಿ ಇಲ್ಲದಂತ ಸಂದರ್ಭದಲ್ಲಿ ಅನ್ನುವಂತಹ ಮಾತುಗಳು ಕೂಡ ಇದೆ. ಸೊ ಏನು ಗ್ರಾಹಕರಿಗೆ ಈಗ ಯಾವ ರೀತಿಯಾದಂತಹ ಒಂದು ಆತಂಕ ನಿವಾರಣೆ ಮಾಡುವಂತ ನಿಟ್ಟಿನಲ್ಲಿ ಮಾತನಾಡ್ತೀರಿ ನೀವು ಅಂತ?
ಈ ತರದ್ದು ಯಾವಾಗ ಬರುತ್ತೆ ಸಂದರ್ಭ ಅಂತ ಹೇಳಿದ್ರೆ, ಯಾವಾಗ ಅವ್ರು ಕೊಟ್ಟಿರ್ತಕ್ಕಂಥ ಸಾಲಗಳು ವಾಪಸ್ ಬರಲ್ಲ, ಅಂದ್ರೆ N P A non performing asset ಅಂತ ಹೇಳಿ ಏನ್ ಜಾಸ್ತಿ ಆಗುತ್ತೆ, ಆವಾಗ ಅವ್ರು ಅದಕ್ಕೆ ಕ್ಯಾಪಿಟಲ್ ಅಡಕ್ವೆಸಿನ ಮೇಂಟೈನ್ ಮಾಡಬೇಕು, ಸರಿಯಾದ ಕ್ಯಾಪಿಟಲ್ ನ ಮೇಂಟೈನ್ ಮಾಡ್ಬೇಕಾಗಿ ಬರುತ್ತೆ ರಿಸ್ಕ್ ವೇಟೆಡ್ ಅಸೆಟ್ಸ್. ಆ ಒಂದು ಸ್ಥಿತಿನಲ್ಲಿ ಇಲ್ದೆಲೆ ಇದ್ದಾಗ ಇದು ಯಾವಾಗ ಪ್ರತಿಯೊಂದು bank ಅಲ್ಲೂ ಅಷ್ಟೇ, ಅವರುಗಳು ಒಂಬತ್ತು ಪರ್ಸೆಂಟ್ ಆದ್ರೂ ಕ್ಯಾಪಿಟಲ್ ಅಡಕ್ವೆಸಿ ಇರಬೇಕು. ಅದಕ್ಕಿಂತಲೂ ಕಡಿಮೆ ಆಗಿ ಮತ್ತೆ ಅವ್ರದ್ದು ಪ್ರಾಫಿಟ್ ಯಾವಾಗ ನಷ್ಟ ಅನುಭವಿಸಕ್ ಶುರು ಆಗುತ್ತೆ, ಆವಾಗ ಈ ತರದ ಒಂದು ತೊಂದರೆಗಳು ಬರ್ಲಿಕ್ಕೆ ಶುರು ಆಗುತ್ತೆ. ಅದನ್ನ ಬ್ಯಾಂಕಿನ ವ್ಯವಸ್ಥಾಪಕ ಮಂಡಳಿ ಕರೆಕ್ಟ್ ಸರಿಯಾದಂತಹ ಒಂದು ವ್ಯವಸ್ಥೆಯನ್ನು ಮಾಡಿ ಅದನ್ನ ಸರಿ ಮಾಡುವಂತಹ ಒಂದು ಕೆಲಸ ವ್ಯವಸ್ಥಾಪಕ ಮಂಡಳಿಗೆ ಬಿಟ್ಟಿರ್ತಾರೆ. ಹೋದ ವರ್ಷನೇ ಸಾವಿರದ ಐನೂರು ಕೋಟಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇನೆ ಆ ಅವರು ನಷ್ಟ ಅನುಭವಿಸಿದೆ bank. ಅದು ಅಲ್ಲದೆ ಈ ಇಪ್ಪತ್ನಾಲ್ಕು ತಿಂಗಳಲ್ಲಿ ಅವ್ರನ್ನ ಅದು ಸೆಟ್ರೇಟ್ ಮಾಡ್ಕೊಳ್ಳಿ ಅಂತ ಹೇಳಿ ರಿಸರ್ವ್ bank ಆಫ್ ಇಂಡಿಯಾ ಅವರಿಗೆ ಸಾಕಷ್ಟು ಸಾರಿ ತಿಳುವಳಿಕೆ ಕೊಟ್ಟು ಕೂಡ ಅವರಿಂದ ಅದು ಮಾಡಕ್ಕೆ ಆಗಿಲ್ಲ. ಜೊತೆಗೆ ಅವ್ರಿಗೆ ಏನಿಲ್ಲ ಅಂದ್ರೂ ಕೊನೆಯ ಪಕ್ಷ ಒಂದು ಹದಿಮೂರು ಸಾವಿರ ಕೋಟಿ, ಹದ್ನಾಲ್ಕು ಸಾವಿರದ ಕೋಟಿ ಹತ್ರ ಅವರು ಅವ್ರದ್ದು ಕ್ಯಾಪಿಟಲ್ ನ ಇನ್ಕ್ರೀಸ್ ಮಾಡ್ಕೊಳ್ಬೇಕು, ಹೆಚ್ಚಿಸ್ಕೋಬೇಕು ಬಂಡವಾಳ. ಅದು ಮಾಡಿದ್ರೆ ಮಾತ್ರ ಅವ್ರದ್ದು ಒಂದು ಮೂವತ್ತು ಸಾವಿರ ಕೋಟಿಯಷ್ಟು ಏನು ಎನ್ ಪಿ ಎಗಳಿದೆ, ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್, ಅದು ರಿಕವರಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವ್ರ ಕೈನಲ್ಲಿ. ಅದು ಮಾಡಕ್ಕೆ ಇಷ್ಟು ದಿನದವರೆಗೂ ಹನ್ನೆರಡು ತಿಂಗಳವರೆಗೂ ಕೊಟ್ರೆ ಕೂಡ ಮಾಡಕ್ ಆಗಿಲ್ಲ. ಜೊತೆಗೆ ಇದರಿಂದ ಏನಾಗುತ್ತೆ ಅಂದ್ರೆ ಸ್ವಲ್ಪ ಹೌದು ಡೆಪಾಸಿಟರ್ಸ್ ಗೆ ಯಾರು ಠೇವಣಿದಾರರಿದ್ದಾರೆ ಅವರಿಗೆ ಸ್ವಲ್ಪ ದಿನ ತೊಂದರೆ ಆಗುತ್ತೆ. ಆದ್ರೆ ಇದು ಕಮರ್ಷಿಯಲ್ bank ಆಗಿರೋದ್ರಿಂದ ಆ ಇದನ್ನ ರೀಸ್ಟ್ರಕ್ಚರಿಂಗ್ ಆಗ್ಲಿ ರಿಹ್ಯಾಬಿಲಿಟೇಷನ್ ಆಗ್ಲಿ ಇದನ್ನ ಮಾಡೋದಕ್ಕೆ ಆಲೇ ಆರ್ ಬಿ ಐ ಸಾಕಷ್ಟು ವ್ಯವಸ್ಥೆಗಳನ್ನ ಮಾಡಿದೆ. ನೀವು ನೋಡಿರ್ಬೋದು ಪೇಪರ್ ನಲ್ಲಿ ಬರ್ತಾ ಇದೆ, ಸ್ಟೇಟ್ bank ಆಫ್ ಇಂಡಿಯಾದವರು ಕೂಡ ಅವ್ರ ಬೋರ್ಡ್ ಮೀಟಿಂಗ್ ಮಾಡಿ ಇದರ ಅಲ್ಲಿ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೋಸ್ಕರ ನೋಡ್ತಾ ಇದ್ದಾರೆ. ಹಾಗಾಗಿ ಮೂವತ್ತು ದಿನದ ಈ ಮಾರಿಟೋರಿಯಂ ಏನಿದೆ ಆ ಒಂದು ಪೀರಿಯಡ್ ಅಲ್ಲಿ ಸೆಟ್ರೇಟ್ ಆಗುತ್ತೆ ಅಂತ ನನ್ನ ಭಾವನೆ, ಹಾಗೆ ಆಗುತ್ತೆ. ಯಾಕೆಂದ್ರೆ ನಾವು ನೋಡಿದೀವಿ ಹಿಂದೆ ಕೂಡ ಜಿ ಟಿ ಬಿ ಆದಾಗ ಅದು ಹೇಗೆ O B C take over ಮಾಡ್ಕೊಂತು, ಅಂತ ಹೇಳಿ. ಅದೇ ತರ ಈ ಸಾರಿ ಕೂಡ ಆ ಒಂದು ಪೊಸಿಷನ್ ನಲ್ಲೇ ಇದೆ, ಅದು ಸೆಟ್ ರೈಟ್ ಆಗುತ್ತೆ.
ಓಕೆ
ಅದಕ್ಕೆ ಯಾರು ಹೆದರ್ಕೋಬೇಕಾಗಿಲ್ಲ. ಅಂದ್ರೆ ಆ ಮಾರಿಟೋರಿಯಂ ಪೀರಿಯಡ್ ಅಲ್ಲಿ ಜಾಸ್ತಿ ದುಡ್ಡು ತಗೊಳಕ್ ಬರಲ್ಲ. ಐವತ್ ಸಾವಿರ ಕಸ್ಟಮರ್ಸ್ ತಗೊಳ್ಬಹುದು ಅವರ ಎಸ್ ಎಫ್ ಡಿ ನಲ್ಲಾಗ್ಲಿ ಎಸ್ ಬಿ ನಲ್ಲಾಗ್ಲಿ. ಮತ್ತೊಂದು ಏನಪ್ಪಾ ಅಂತ ಹೇಳಿದ್ರೆ, ಮದುವೆ ಮತ್ತೆ ಹೆಲ್ತ್ ಕಂಡೀಷನ್ ಗಾದ್ರೆ ಐದು ಲಕ್ಷದವರೆಗೂ ಡ್ರಾ ಮಾಡಬಹುದು ಅಂತ ಕೂಡ ಹೇಳಿದ್ದಾರೆ.
ಹೌದು
ಇದು ನಡೆಯುತ್ತೆ. ಮೂವತ್ತು ದಿನದೊಳಗಡೆ ಟೈಮ್ ನಲ್ಲಿ ಅವರು ಅದನ್ನ ಆ ರಿಸರ್ವ್ bank ಆಫ್ ಇಂಡಿಯಾ ಒಂದು ಸರಿಯಾದ ಕ್ರಮ ತಗೊಂಡು ಬೇರೆ ಯಾವ್ದಾರ ಬ್ಯಾಂಕಿಗೆ ಮರ್ಜ್ ಮಾಡೋದು ಅಥವಾ ಬೇರೆ ಕಡೆಯಿಂದ ಕ್ಯಾಪಿಟಲ್ ಇನ್ವೆಸ್ಟ್ ಮಾಡಿಸೋದು, ಆ ಒಂದು ಕಾರ್ಯ ನಡೆಯುತ್ತೆ. ಆವಾಗ ಸರಿ ಹೋಗುತ್ತೆ ಅಂತ ಹೇಳಿ ನಮ್ಮ ಭಾವನೆ.
ಅಂದ್ರೆ ಆ ಸಂದರ್ಭದಲ್ಲಿ ಈ ಯಾವಾಗ ಈ ತರದ ಒಂದು ಅಕೌಂಟ್ಸ್ ಇರುವಂತಹವರಾಗಿರ್ಬೋದು ಅಥವಾ ಈ ಹಿಂದೆ ವ್ಯವಹಾರ ಇತ್ತು ಅದೇ ರೀತಿಯ ವ್ಯವಹಾರ ನಡೆಯೋದಕ್ಕೆ ಸಾಧ್ಯ ಅದೇ ಅಕೌಂಟ್.
ಅದೇ ಅದೇ ಅಕೌಂಟ್, ಅದೇ ಇದು, ಯಾವ್ದು ಚೇಂಜ್ ಆಗೋದಿಲ್ಲ. ಬಟ್ ಏನಂದ್ರೆ ಈ ಮಾರಿಟೋರಿಯಂ ಪೀರಿಯಡ್ ಅಲ್ಲಿ ಏನು ಒಂದು ಲಾ ಐವತ್ ಸಾವಿರದ ಇದಿದೆ, ಒಂದು ತಡೆ ಇದೆ, ಅದು ತೆಗೆದು ಬಿಡ್ತಾರೆ. ಜೊತೆಗೆ ಇದು commercial bank, it is not a cooperative bank, listed company ಆಗಿರೋದ್ರಿಂದ ಕಂಪನೀಸ್ ಆಕ್ಟ್ ಪ್ರಕಾರ ಅಮಾಲ್ಗಮೇಷನ್, ಮರ್ಜರ್ ಇದಕ್ಕೆಲ್ಲ ಪ್ರಾವಿಷನ್ ಇದೆ. ಅದೇ ನೀವು ಕೋಆಪರೇಟಿವ್ bank ಆದ್ರೆ ಅವೆಲ್ಲ ಇಲ್ಲ. ಅದೇನಿದ್ರು ಅದನ್ನ ಸರ್ಕಾರ ಯಾರು ಅದಕ್ಕೆ ಸಹಾಯಕ್ಕೆ ಬರಲ್ಲ, ಅಥವಾ ಬೇರೆಯವರು ಔಟ್ಸೈಡ್ ಬೇ ಪಾರ್ಟಿಗಳು ಯಾರು ಇನ್ವೆಸ್ಟ್ ಮಾಡಲ್ಲ, ಬೇರೆಯವರು ಟೇಕ್ ಓವರ್ ಮಾಡೋದಕ್ಕೆ ಅದಕ್ಕೆ ತೊಂದರೆಗಳಿರುತ್ತೆ. ಇಲ್ಲಿ ಆ ತರ ಏನಿಲ್ಲ. ಹಾಗಾಗಿ ಆ ಶೇರುಗಳನ್ನ ಬೇರೆ ಯಾರೋ ಖರೀದಿ ಮಾಡ್ತಾರೆ, ಇನ್ಯಾರೋ ಇನ್ವೆಸ್ಟ್ ಮಾಡ್ತಾರೆ, ಅದಕ್ಕೆ ನೋಡ್ತಾ ಇದ್ದಾರೆ. ಈ ಒಂದು ತಿಂಗಳ ಒಳಗಡೆ ಅದು ಮುಗಿಯುತ್ತೆ ಅಂತ ನಾನು ಅನ್ಕೊಳ್ತೀನಿ.
ಈಗ ಸರ್, ಒಂದಷ್ಟು ಜನರಿಗೆ ಆತಂಕ ಏನಪ್ಪಾ ಅಂದ್ರೆ, ಎಷ್ಟೋ ಜನರಿಗೆ ಈಗ ಎ ಟಿ ಎಂ ಅಲ್ಲಿ ದುಡ್ಡು ಬರ್ತಾ ಇಲ್ಲ, ಹೋಗಿ ಚೆಕ್ ಅಲ್ಲೇ ತಗೋಬೇಕು, ಡಿ ಡಿ ತಗೋಬೇಕು ಅಂತ ಎಷ್ಟೋ ಜನ ಚೆಕ್ ಬುಕ್ ತಗೊಳ್ಳೋದೇ ಇರೋರು ಕೂಡ ಇರ್ತಾರೆ ಅಂತ. ಸೊ ಏನ್ ಸರ್ ಅವರಿಗಿರುವ ಆಪ್ಷನ್ ಹೇಗೆ ಅಂತ ಈಗ?
ಅವ್ರು ಎ ಟಿ ಎಂ ನಲ್ಲಿ ಡ್ರಾ ಮಾಡ್ಬೋದು, ಎ ಟಿ ಎಂ ನಲ್ಲಿ ಡ್ರಾ ಮಾಡಬಾರ್ದು ಅಂತ ಏನಿಲ್ಲ. ಅದಕ್ಕೆ ಅವರಿಗೆ ಟೋಟಲ್ ಕ್ಯಾಶ್ ಡ್ರಾ ಮಾಡ್ಲಿಕ್ಕೆ ಐವತ್ತೇ ಸಾವಿರ ಪ್ರಾವಿಷನ್.
ಈಗ ಈಗ ಅಂದ್ರೆ ಇವತ್ತಿನ ದಿನ ಅದು ವರ್ಕ್ ಆಗ್ತಾ ಇಲ್ಲ, ಎ ಟಿ ಎಂ ಅಲ್ಲಿ ದುಡ್ಡು ಬರ್ತಾ ಇಲ್ಲ ಅಂತ ಹೇಳಿ, ಬಟ್ ಸಾರ್ಟ್ ಸಾರ್ಟ್ ಔಟ್ ಆಗುತ್ತೆ ಅದು ಅಂತ.
ಆಗುತ್ತೆ ಆಗುತ್ತೆ, ಅದೇನು ತೊಂದರೆ ಇಲ್ಲ. ಬೇರೆ ಬೇರೆ ಎ ಟಿ ಎಂ ನಲ್ಲಾದ್ರೂ ಡ್ರಾ ಮಾಡ್ಬೋದು. ಸೊ ಅವ್ರೇನು ಹತ್ತು ಸಾವಿರನೋ ಹದಿನೈದು ಸಾವಿರನೋ ಹಾಗೆ ಡ್ರಾ ಮಾಡ್ಕೊಂಡು ಎಲ್ಲರೂ ಕ್ಯೂ ನಿಂತ್ಕೊಂಡು ಏನೋ ಆಯ್ತು, ನಮ್ಮ ದುಡ್ಡೆಲ್ಲ ನಾಶ ಆಯ್ತು ಅಂತ ಹೇಳಿ ಏನು ಅನ್ಕೊಳ್ಳೋದು ಬೇಕಿಲ್ಲ, ಸಿಗುತ್ತೆ. ಆ ಆದ್ರಿಂದ ಸ್ವಲ್ಪ ಸಮಾಧಾನವಾಗಿದ್ರೆ ಎಲ್ಲ ಸಿಗುತ್ತೆ. ಇದು ಯಾವುದೇ ಕೋಆಪರೇಟಿವ್ bank ತರ ಅಲ್ಲ.
ಓಕೆ, ಅಂದ್ರೆ ಈಗ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಕೂಡ ಈಗ ಅದು ಅಂದ್ರೆ ಒಂದ್ ರೀತಿಯಲ್ಲಿ ವರ್ಕ್ ಆಗ್ತಾ ಇಲ್ಲ ಅನ್ನುವಂತಹ ವಿಚಾರ ಅಂತ ಹೇಳಿ. ಸೊ
ಇಲ್ಲ ಮೇಡಮ್, ಆತರ ಏನಿಲ್ಲ. ಅದು ಅಪ್ ಟು ಫಿಫ್ಟಿ ತೌಸಂಡ್ ಅಂತ ಹೇಳಿದಾಗ ಅದು ಅಷ್ಟಕ್ಕೆ ಕಟ್ ಆಫ್ ಮಾಡಿರ್ತಾರೆ ಹೊರತು ಅವರು ತಗೊಳ್ಳೋದ್ರಲ್ಲಿ ತೊಂದರೆ ಇಲ್ಲ. ಒಂದಿನ ವೇಟ್ ಮಾಡಿ, ಮೋಸ್ಟ್ಲಿ ನಾಳೆ ಅಷ್ಟೊತ್ತಿಗೆ ಸರಿ ಹೋಗ್ಬೋದು.
ಓಕೆ ಓಕೆ
ಯಾಕೆಂದ್ರೆ ಅವರು ಕೂಡ ಅವರು ಸಿಸ್ಟಮ್ ನಲ್ಲಿ ಅದನ್ನ ಸೆಟ್ ರೈಟ್ ಮಾಡ್ಲಿಕ್ಕೆ ಒಂದು ಇದಿರುತ್ತೆ, ಪ್ರಾವಿಷನ್ ಇರುತ್ತೆ, ಮಾಡಿ ಕೊಡ್ತಾರೆ.
Okay, fine fine, thank you Lakshmish ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕಾಗಿ. ಇನ್ನು ಆರ್ಥಿಕ ತಜ್ಞರಾಗಿರುವಂತಹ ವಿಜಯ ರಾಜೇಶ್ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಜಯ ರಾಜೇಶ್ ಅವರು, ಒಂದ್ ಕಡೆ ಇಡೀ ಒಂದು ವಿಶ್ವದಾದ್ಯಂತ ರಿಸೆಷನ್ ಇದೆ, ಇನ್ನೊಂದ್ ಕಡೆ ಈಗಾಗಲೇ ಬ್ಯಾಂಕ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಹಲವು ದಿನ ತಿಂಗಳುಗಳಿಂದಲೂ ಕೂಡ ಇಂತಹ ಮಾತುಗಳೆಲ್ಲ ಕೇಳಿ ಬರ್ತಾ ಇದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಗ್ರಾಹಕರೆಲ್ಲರೂ ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ.
ಏನ್ ಕಾರಣ ಅಂತ ಹೇಳಿ? ಒಂದ್ ಕಡೆ ಈಗ ಬ್ಯಾಂಕ್ಗಳು ಈಗ ಯಾವುದೇ ಸಾಲವನ್ನ ಕೊಟ್ಟರು ಕೂಡ ಅವರನ್ನ ಅದನ್ನ ವಾಪಸ್ ತೆಗೆದುಕೊಳ್ಳೋದಕ್ಕೆ ಕೂಡ ಸಾಧ್ಯ ಆಗದಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ ಅಂತ, ಸಾಲ ತಗೊಂಡವರ ಪರಿಸ್ಥಿತಿ ಹೇಗೆ ಅಂತ?
ಅಲ್ಲ, ಸಾಲ ತೆಗೆದುಕೊಂಡವ್ರಿಗೆ ಏನು ಸಮಸ್ಯೆ ಇಲ್ಲ, ಅವ್ರು ವಾಪಸ್ ಕೊಡ್ಬೇಕು bank.
ಅದೇ ಕೊಡ್ಲೇಬೇಕಾಗುತ್ತೆ. ಬಟ್ ಅವ್ರಿಗೆ ಈಗ ಯಾವುದೇ ಒಂದು ರೂಪಾಯಿ ವಾಪಸ್ ಬರಲ್ಲ ಅಂತ ಹೇಳಿ, ಒಂದು ಒಂದು ಅಕೌಂಟ್ ಅಲ್ಲಿ ಇದ್ರು ಕೂಡ.
ಅಲ್ಲ, ಅದೇ it's only ಏನೋ ಸಾಲ ಕೊಟ್ಟಿದ್ರು ಕೂಡ ನೀವು ಅವ್ರಿಗೊಂದು ಟೈಮ್ ಲೈನ್ ಕೊಟ್ಟಿರ್ತೀರಿ. ವೆಹಿಕಲ್ ಲೋನ್ ಅಂತಂದ್ರೆ ಮೂವತ್ತಾರು ತಿಂಗಳು, ನಲವತ್ತೆಂಟು ತಿಂಗಳು ಅಂತ ಕೊಟ್ಟಿರ್ತೀರಾ.
ಹ್ಮ್ ಹ್ಮ್
ಹೌಸಿಂಗ್ ಲೋನ್ ಅಂತಂದ್ರೆ ಹದಿನೈದು ವರ್ಷ ಕೊಟ್ಟಿರ್ತೀರಾ.
ಹ್ಮ್
ಸೊ ಅವ್ರು ಆ ಟೈಮ್ಗೆ ಕಟ್ತಾ, ಈಗ ಅಪ್ ಟು ಡೇಟ್ ಕಟ್ಟಿದ್ರೆ ನೀವು ನನ್ನನ್ನು ಜಾಸ್ತಿ ಕೇಳಂಗಿಲ್ಲ, ಪೂರ್ತಿ ವಾಪಸ್ ಕೊಡು ಅಂತ ಕೇಳಂಗಿಲ್ಲ.
ಹ್ಮ್ ಹ್ಮ್
ಆದ್ರೆ ಎಫ್ ಡಿ ಇಟ್ಟಾಗ ನೀವೇನ್ ಮಾಡ್ತೀರಾ, ನೀವು ಒಂದ್ ವರ್ಷಕ್ಕೆ ಇಟ್ರು ಕೂಡ ನಾಳೆನೆ ಹೋಗ್ಬಿಟ್ಟು ವಾಪಸ್ ಇಲ್ಲ ನನ್ಗೆ ಬೇಡ, ಮನಸ್ಸು ಚೇಂಜ್ ಆಗಿದೆ, ನನಗೆ ಫುಲ್ ವಾಪಸ್ ಕೊಡಿ ಅಂತ ನೀವು ಕೇಳ್ಬೋದು.
ಹ್ಮ್
ಅವಾಗ bank ಎಲ್ಲ ಕೊಡಲ್ಲ, ನನ್ ಕೊಡಕ್ ಬರಲ್ಲ ಅಂತ ಹೇಳಕ್ ಆಗೋದಿಲ್ಲ.
ಓಕೆ ಓಕೆ ಹ್ಮ್
ಸೊ ಆ ಸಮಸ್ಯೆಯಿಂದ ಈಗ ಪ್ರತಿಯೊಂದು bank ಅಲ್ಲೂ ಕೂಡ ಸಮಸ್ಯೆ ಏನಾಗುತ್ತೆ, ಈಗ ಕೋಆಪರೇಟಿವ್ ಬ್ಯಾಂಕ್ಗಳಷ್ಟೇ, ಎರಡು ಮೂರು ಕೋಆಪರೇಟಿವ್ ಬ್ಯಾಂಕ್ಗಳು ಇತ್ತೀಚೆಗೆ ನೋಡಿದ್ವಿ, ಒಮ್ಮೆ ಏನೋ ಒಂದು ಸುದ್ದಿ ಬಂತು ಅಂದ ತಕ್ಷಣ ಅವಶ್ಯಕತೆ ಇದೆಯೋ ಇಲ್ವೋ ಎಲ್ಲರೂ ಬಂದು bank ಮುಂದೆ ನಿಂತು ಬಿಟ್ರೆ ನನಗೆ ದುಡ್ಡು ವಾಪಸ್ ಕೊಡಿ ಅಂತಂದ್ರೆ ಯಾವುದೇ bank ಉಳಿಯಕ್ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್
ಪ್ರಪಂಚದ ಯಾವ bank ಅಲ್ಲೂ ಆ ರೀತಿ ಕ್ಯಾಶ್ ಇದೆ. ಯಾಕೆ ಅಂತಂದ್ರೆ ಫಸ್ಟ್ ಆಫ್ ಆಲ್ ಬ್ಯಾಂಕಿನ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ ಬೇರೆಯವ್ರ ಹತ್ರ ದುಡ್ಡು ಇಸ್ಕೊಂಡು ಇನ್ನೊಬ್ರಿಗೆ ಸಾಲ ಕೊಟ್ಟು ಅದ್ರ ಅದರ ವ್ಯತ್ಯಾಸದಲ್ಲಿ ಅವ್ರು ಬದುಕ್ಬೇಕು ಅಂತಂದ್ಬಿಟ್ಟು.
ಹ್ಮ್ ಕೊಡೋದು ಕರೆಕ್ಟ್ ಕರೆಕ್ಟ್ ಹೌದು.
ಸೊ ಹಾಗಾಗಿ ಇವ್ರ ಹತ್ರ ಇರ್ಬೇಕಾಗಿರೋದೇನಪ್ಪಾ ಅಂದ್ರೆ ಬಂಡವಾಳ ಮತ್ತು ಬೇರೆಯವ್ರ ಜನರ ಡೆಪಾಸಿಟ್.
ಹ್ಮ್ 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 ಹ್ಮ್
ಬಟ್ ಇಲ್ಲಿ ಸಮಸ್ಯೆ ಏನಾಯ್ತಪ್ಪ ಅಂತಂದ್ರೆ ಈಗ ಒಂದು ಹತ್ತು ವರ್ಷದ ಹಿಂದಿನಿಂದ ಈ ಲೆಂಡಿಂಗ್ ಜಾಸ್ತಿ ಆಗ್ಬಿಟ್ಟು ಎಕಾನಮಿ ತುಂಬಾ ಬೂಮ್ ಇದೆ ಅಂತ ಅಂದ್ಬಿಟ್ಟು ಎರ್ರಾ ಬಿರ್ರಿ ಲೆಂಡಿಂಗ್ ಮಾಡ್ಕೊಂಡ್ರು.
ಹ್ಮ್ ಹ್ಮ್
ಆಮೇಲೆ ಎಸ್ ಬ್ಯಾಂಕಿನ ವಿಶಿಷ್ಟತೆ ಏನಪ್ಪಾ ಅಂದ್ರೆ ಅವ್ರು ವೆಂಚರ್ ಕ್ಯಾಪಿಟಲ್ಸ್ ತರ ಅವ್ರು ವರ್ಕ್ ಮಾಡಿದ್ರು.
ಹ್ಮ್ ಹ್ಮ್
ಅಂದ್ರೆ ಸ್ಟಾರ್ಟ್ಅಪ್ ಕಂಪನಿಗಳಿಗೆ ಜಾಸ್ತಿ ಲೋನ್ಗಳನ್ನ ಕೊಟ್ರು.
ಓಕೆ
ಹಾಗಾಗಿ ಅಲ್ಲಿ ಏನಾಯ್ತಪ್ಪ ಅಂತಂದ್ರೆ ಬ್ಯಾಡ್ ಲೋನ್ ಆಗೋದು ಆ ಮತ್ತು ನಿಧಾನ ಆಗುತ್ತೆ, ಬಡ್ಡಿ ಮತ್ತು ಅಸಲು ವಾಪಸ್ ಬರೋ ಸಮಸ್ಯೆ ಆಗ್ತಾ ಹೋಯ್ತು.
ಹ್ಮ್ ಹೌದು ಹ್ಮ್
ಅದು ಅವ್ರು ನಿರ್ಧಾರ ತೆಗೆದುಕೊಂಡಾಗ ಏನಾಗಿತ್ತಪ್ಪ ಅಂತಂದ್ರೆ ಎಕಾನಮಿ ಚೆನ್ನಾಗಿತ್ತು, ಆಮೇಲೆ ಅವರು ಹೆಚ್ಚಿನ ಬಡ್ಡಿ ಚಾರ್ಜ್ ಮಾಡ್ತಾ ಇದ್ರು, bank ಲಾಭ ಜಾಸ್ತಿ ತರ್ತಾ ಇತ್ತು ಅಂತ ಅಂದ್ಬಿಟ್ಟು ಅಲ್ಲಿ ಆ ರೀತಿ ನಿರ್ಧಾರ ತೆಗೆದುಕೊಂಡು ಮಾಡಿದ್ರು.
ಹ್ಮ್ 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 ಹ್ಮ್
ಆಮೇಲೆ ಅವರಿಗೆ ಬಂಡವಾಳ ಜಾಸ್ತಿ ಮಾಡ್ಕೊಳಕ್ ಆಗ್ಲಿಲ್ಲ ಎರಡು ಕಾರಣಗಳಿಂದ. ಒಂದು, ಅವರ ಪ್ರಮೋಟರ್ ಇದು ಜಪಾನ್ ಬೇಸ್ಡ್ ಕಂಪನಿ ಆಗಿರೋದ್ರಿಂದ ಆ ಜಪಾನಿನ ಯಾರು ಶೇರ್ ಹೋಲ್ಡರ್ಸ್ ಇದಾರೆ, ಮೇಜರ್ ಶೇರ್ ಹೋಲ್ಡರ್ಸ್, ಅವರು ಅದನ್ನ ಜಾಸ್ತಿ ಇನ್ವೆಸ್ಟ್ ಮಾಡಕ್ ಆಗ್ಲಿಲ್ಲ.
ಓಕೆ
ಯಾಕೆಂತಂದ್ರೆ ಆ ಯಾರು ಪೇರೆಂಟ್ ಕಂ ಎರಡು ಫ್ಯಾಮಿಲಿ ಓನ್ ಓನ್ ಮಾಡುತ್ತೆ ಮೇಜರ್ ಶೇರ್ಸ್, ಅಲ್ಲಿ ಅವ್ರದ್ದು ಸಮಸ್ಯೆ ಇದೆ, ಯಾರ್ ಶೇರ್ ಹೋಲ್ಡಿಂಗ್ ಜಾಸ್ತಿ ಇರ್ಬೇಕು ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರು ತರ್ಲಿಲ್ಲ.
ಓಕೆ ಬಟ್ ಗ್ರಾ ಗ್ರಾಹಕರು ಆತಂಕ ಪಡುವಂತಹ ಅವಶ್ಯಕತೆ ಇರೋದಿಲ್ಲ.
ಮಾರ್ಕೆಟ್ಗಳು ಕೂಡ
ಆರ್ ಬಿ ಐ ಆಲ್ರೆಡಿ ಕೆಲವೊಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದೆ ಅಂತ ಹೇಳಿ. ಓಕೆ ಓಕೆ ಫೈನ್ ಫೈನ್ ಹ್ಮ್ ಓಕೆ ಸರಿ, thank you Vijay Rajesh ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದಕ್ಕಾಗಿ.
ಖಂಡಿತವಾಗ್ಲೂ ಅವ್ರು ಯಾವುದೇ ಕಾರಣಕ್ಕೂ ಆತಂಕ ಪಡಂಗಿಲ್ಲ. Okay.
ಇನ್ನಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.